ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಿಕಲಚೇತನರಿಗೆ ಕ್ಯಾರೆ ಎನ್ನದ ಸರ್ಕಾರಗಳು ಪಿಂಚಣಿ 10,000 ರೂಪಾಯಿಗಳ ಹೆಚ್ಚಳಕ್ಕೆ ಒತ್ತಾಯ ಸೇರಿ ಅಂಗವಿಕಲರ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ 8/10/2025 ಬುಧವಾರದಂದು ಪ್ರತಿಭಟನೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಕಳೆದ ಹಲವಾರು ವರ್ಷಗಳಿಂದ, ಕೇಂದ್ರ ಸರ್ಕಾರವಂತೂ ಕಳೆದ 15 ವರ್ಷಗಳಿಂದ ಅಂಗವಿಕಲರ ಪಿಂಚಣಿ ಹೆಚ್ಚಳ ಮಾಡಿರುವುದಿಲ್ಲ. ಕಳೆದ 15 ವರ್ಷಗಳ ಅವಧಿಯಲ್ಲಿ ಬೆಲೆ ಏರಿಕೆಯಂತೂ ಹಲವಾರು ಪಟ್ಟು ಹೆಚ್ಚಳವಾಗಿದೆ. ಕೇಂದ್ರ ಸರ್ಕಾರ ಕೇವಲ 300 ರೂಪಾಯಿಗಳನ್ನ ಕೊಡುತ್ತೆ. ರಾಜ್ಯ ಸರ್ಕಾರ 500 ರೂಪಾಯಿಗಳಿಂದ 1100ಗಳನ್ನ ನೀಡುತ್ತದೆ. ಅತ್ತ ಅಂಗವಿಕಲರಿಗೆ ಉದ್ಯೋಗಾವಕಾಶಗಳು ಕೂಡ ಎಲ್ಲ ಸರ್ಕಾರದಿಂದ ಜೀವನ ನಿರ್ವಹಣೆ ಕನಿಷ್ಠ ಭತ್ಯೆ ಕೂಡ ಇಲ್ಲ. ಪಕ್ಕದ ರಾಜ್ಯದಲ್ಲಿ ಆಂಧ್ರದಲ್ಲಿ 6,000 ರೂಪಾಯಿಗಳು, ತೆಲಂಗಾಣದಲ್ಲಿ 4,000 ರೂಪಾಯಿಗಳು, ದೆಹಲಿ, ಹರಿಯಾಣ ಸೇರಿ ಹಲವು ರಾಜ್ಯದಲ್ಲಿ 3,000 ರೂಪಾಯಿಗಳನ್ನ ಪಿಂಚಣಿಯನ್ನ ಅಂಗವಿಕಲರಿಗೆ ಕೊಡುತ್ತೆ. ರಾಜಸ್ಥಾನ ಸರ್ಕಾರ ಬೆಲೆ ಸೂಚಕಕ್ಕೆ ಅನುಗುಣವಾಗಿ ಪ್ರತಿ ವರ್ಷ ಶೇಕಡ 15ರಷ್ಟು ಹೆಚ್ಚಳದ ಪಿಂಚಣಿ ಖಾತರಿಪಡಿಸುವ ಪಿಂಚಣಿ ಹಕ್ಕು ಕಾಯ್ದೆಯನ್ನ ಶಾಸನ ಸಭೆಯಲ್ಲಿ ಅಂಗೀಕರಿಸಿದ್ದಾರೆ. ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಕೇಂದ್ರ ಸರ್ಕಾರ 5,000 ರೂಪಾಯಿಗಳನ್ನ, ರಾಜ್ಯ ಸರ್ಕಾರ 5,000 ರೂಪಾಯಿಗಳನ್ನ ಅಂಗವಿಕಲರ ಜೀವನ ನಿರ್ವಹಣಾ ಭತ್ಯೆಯಾಗಿ ನೀಡಬೇಕು ಅಂತ ಒತ್ತಾಯಿಸಿದರು. ರಾಜಸ್ಥಾನದ ಮಾದರಿಯ ಪಿಂಚಣಿ ಹಕ್ಕು ಕಾಯ್ದೆಯನ್ನ ಜಾರಿಗೆ ತರಬೇಕು ಅಂತ ಒತ್ತಾಯ ಮಾಡುತ್ತೆ. ಇಷ್ಟೇ ಅಲ್ಲದೆ ನಮ್ಮ ಹಕ್ಕೊತ್ತಾಯ ಈ ರೀತಿ ಇದೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅಂಗವಿಕಲರ ಪಿಂಚಣಿ ಹಣವನ್ನ 10,000 ರೂಪಾಯಿಗಳಿಗೆ ಹೆಚ್ಚಿಸಬೇಕು. ಕೇಂದ್ರ ಸರ್ಕಾರ 5,000 ರೂಪಾಯಿಗಳು, ರಾಜ್ಯ ಸರ್ಕಾರ 5,000 ರೂಪಾಯಿಗಳು ಕೊಡಬೇಕು. ರಾಜಸ್ಥಾನದ ಮಾದರಿಯಲ್ಲಿ ವಾರ್ಷಿಕ ಶೇಕಡ 15ರಷ್ಟು ಹೆಚ್ಚಳದ ಪಿಂಚಣಿ ಖಾತರಿಪಡಿಸುವ ಪಿಂಚಣಿ ಹಕ್ಕು ಕಾಯ್ದೆಯನ್ನು ರಾಜ್ಯದಲ್ಲಿ ಜಾರಿಗೆ ತರಬೇಕು. ರಾಜ್ಯದ ಎಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ ವಿಕಲಚೇತನರಿಗೆ ಒಟಿಪಿ ವ್ಯವಸ್ಥೆ ಕಡ್ಡಾಯವಾಗಿ ಮಾಡಬೇಕು. ಈಗಿನ ಸರ್ಕಾರಿ ವಲಯದಲ್ಲಿ ಇರುವಂತೆ ಉದ್ಯೋಗ ಮೀಸಲಾತಿಯನ್ನ ಖಾಸಗಿ ವಲಯಕ್ಕೂ ಕೂಡ ವಿಸ್ತರಿಸಿ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕು ಸೇರಿದಂತೆ ಮತ್ತಿತರ ಬೇಡಿಕೆ ಈಡೇರಿಸುವಂತೆ ಮನವಿ ಮಾಡಿದರು.
ಬೇಕು. ದಿನದ ಕೂಲಿ 600 ರೂಪಾಯಿಗಳಿಗೆ ನೀಡಬೇಕು. ಅಂಗವಿಕಲರ ಸಾಲ ಸೌಲಭ್ಯಗಳನ್ನು ಹೆಚ್ಚಿಸಲು ಕ್ರಮ ವಹಿಸಬೇಕು. ಈವರೆಗೆ ಆಧಾರ್ ಸಾಲ ಸೌಲಭ್ಯವನ್ನು ತಾಲೂಕಿಗೆ 10ಕ್ಕೆ ಹೆಚ್ಚಿಸಬೇಕು. ಸಾಲದ ಮೊತ್ತವನ್ನ ಲಕ್ಷದಿಂದ 3 ಲಕ್ಷಕ್ಕೆ ಹೆಚ್ಚಿಸಬೇಕು. ಅಂಗವಿಕಲ ಮಹಿಳೆಯರ ಮೇಲೆ ಹಿಂಸಾಚಾರ, ದೌರ್ಜನ್ಯ ನಿಲ್ಲಿಸಲು, ಸಮಾನತೆಯನ್ನು ಉತ್ತೇಜಿಸಲು ಸೇರಿದಂತೆ ಅಂಗವಿಕಲ ಮಹಿಳೆಯರಿಗೆ ಜೀವನೋಪಾಯ ಮತ್ತು ಮಕ್ಕಳ ಲಾಲನೆ ಪಾಲನೆ ಮಾಡಲು ಅಗತ್ಯ ಬೆಂಬಲ ನೀಡುವ ವಿಶೇಷ ಅವಕಾಶದ ನಿಯಮಗಳು ಮತ್ತು ಯೋಜನೆಗಳನ್ನು ರೂಪಿಸಬೇಕು. ಎಲ್ಲ ಅಂಗವಿಕಲ ಮಕ್ಕಳನ್ನು ಶಾಲೆಗೆ ಸೇರಿಸಲಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಅನುಸರಿಸಲಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಇವರಿಗೆ ಸೂಕ್ತವಾದ ಸ್ವರೂಪ ಮತ್ತು ವಿಧಾನವನ್ನು ಬಳಸಿ ಕಲಿಸುವ ಯೋಜನೆಯನ್ನು ರೂಪಿಸಬೇಕು. ಎಲ್ಲ ಕಲಿಕಾ ಸಾಮಗ್ರಿಗಳನ್ನು ಮತ್ತು ಸಹಾಯಕ ಸಾಧನಗಳನ್ನು ಉಚಿತವಾಗಿ ಒದಗಿಸಬೇಕು.
ಅಂಗವಿಕಲರಿಗೆ 15ನೇದು, ಅಂಗವಿಕಲರಿಗೆ ಉಚಿತ ಆರೋಗ್ಯ ಸೇವೆ, ಸುಲಭ ಸಾಧ್ಯವಾದ ವಿಮಾ ಯೋಜನೆಗಳನ್ನು, ಪಾಲಿಸಿಗಳನ್ನು ರೂಪಿಸಬೇಕು. 16, ಭೌತಿಕ ಪರಿಸರ, ಸಾರಿಗೆ, ಮಾಹಿತಿ ಮತ್ತು ಸಂವಹನ, ಗ್ರಾಹಕ ಸರಕುಗಳು ಮತ್ತು ಇತರೆ ಎಲ್ಲಾ ಸೇವೆಗಳನ್ನು ಸಂಪೂರ್ಣವಾಗಿ ಸುಲಭ ಪ್ರವೇಶಿಸುವಂತೆ ಮಾಡಬೇಕು.
ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ವತಿಯಿಂದ ರಾಜ್ಯದ ಮೂಲೆ ಮೂಲೆಯಿಂದನೂ ಕೂಡ ತುಂಬ ಅತ್ಯಂತ ನ್ಯಾಯಯುತವಾದ ಬೇಡಿಕೆಗಳನ್ನು ಸುಮಾರು ಈ ಒಕ್ಕೂಟದ ವತಿಯಿಂದ ನನಗೂ ಕೂಡ ಒಂದು 20 ದಿವಸದಿಂದ ಇದು ಈ ಒಂದು ಏನು ಬೇಡಿಕೆಗಳಿದಾವೆ, ಸುಮಾರು 18 ಬೇಡಿಕೆಗಳು ಏನಿತ್ತು, ಈ ಪತ್ರ ನನಗೂ ಕೂಡ ಬಂತು. ಈ ಬಂದ ತಕ್ಷಣ ನಾನು ಕೂಡ ಒಕ್ಕೂಟದ ಪದಾಧಿಕಾರಿಗಳನ್ನ ಕರೆದು ಅವರೊಂದಿಗೆ ಸುದೀರ್ಘವಾಗಿ, ಮೊನ್ನೆ ಮೋಸ್ಟ್ಲಿ 4ನೇ ತಾರೀಕು ಅನ್ಸುತ್ತೆ, 4ನೇ ತಾರೀಕು ಆಯುಧ ಪೂಜೆ 2ನೇ ತಾರೀಕು ಸುದೀರ್ಘವಾಗಿ ಈ ತೆಗೆದುಕೊಂಡು ಬಂದು ಆದಷ್ಟು ಎಲ್ಲ ಬೇಡಿಕೆಗಳನ್ನು ಕೂಡ ಈಡೇರಿಸುವ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಈ ಒಂದು ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದೆ ಇಡತಕ್ಕಂತ ಕೆಲಸನ ಮಾಡ್ತೀನಿ ಅಂತ ಹೇಳಿ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ನಾಗರಾಜ್ ಅವರು ತುಂಬಾ ಅಂಗವಿಕಲರ ಬಗ್ಗೆ ಅತ್ಯಂತ ಕಾಳಜಿ ಇರ್ತಕ್ಕಂಥ.
ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಅಂಗವಿಕಲರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿರಿ. ಅಂಗವಿಕಲರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿರಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.